ವೀಕ್ಷಕರೇ, ಪ್ರಮುಖ ಟೆಲಿಕಾಂ ಆಪರೇಟರ್ಗಳಾದ ಜಿಯೋ, ಏರ್ಟೆಲ್, ವೊಡಾಫೋನ್ ಐಡಿಯಾ ಇವುಗಳೆಲ್ಲವೂ ಕೂಡ ತಮ್ಮ ರೀಚಾರ್ಜ್ ಯೋಜನೆಗಳ ಬೆಲೆಗಳನ್ನು ಹೆಚ್ಚು ಮಾಡಿದ್ವು ಅಂತ ಹೇಳಿದರೆ ಸುಮಾರು ಹದಿನೈದು ಪರ್ಸೆಂಟಿನಷ್ಟು ತಮ್ಮ ರೇಟನ್ನು ಹೆಚ್ಚು ಮಾಡಿದೆ. ಈ ಒಂದು ಹೊಸ ದರಗಳು ಜಾರಿಗೆ ಬಂದಿರೋದ್ರಿಂದಾಗಿ ಜನರಿಗೆ ತುಂಬಾನೇ ಪ್ರಾಬ್ಲಮ್ ಆಗ್ತಾ ಇದೆ. ಇದೇ ಸಂದರ್ಭದಲ್ಲಿ B S N L ಅಂತ ಹೇಳಿದ್ರೆ ಭಾರತ ಸಂಚಾರ ನಿಗಮ್ ಲಿಮಿಟೆಡ್, ಇದು ಏನ್ ಮಾಡುತ್ತೆ ಅಂತ ಹೇಳಿದ್ರೆ ತನ್ನ ಒಂದು ಡಾಟಾದ ಒಂದು ರೇಟನ್ನ ತುಂಬಾ ಕಡಿಮೆ ಮಾಡಿದೆ. ಕೇವಲ ಒನ್ ನೈಂಟಿ ನೈನ್ ರುಪೀಸಿಗೆ ಇವರು ಟೂ ಜಿ ಬಿ ಅನ್ನ ಉಚಿತವಾಗಿ ಒಂದು ತಿಂಗಳಿಗೆ ಕೊಡ್ತಾ ಇದ್ದಾರೆ. ಈ ರೀತಿಯಾಗಿ B S N L ತನ್ನ ರೇಟನ್ನ ಕಡಿಮೆ ಮಾಡಿರೋದ್ರಿಂದಾಗಿ ಜನರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಕೇವಲ ಒಂದೇ ದಿನಕ್ಕೆ ಒಂದು ಲಕ್ಷ ಜನರು ಇಲ್ಲಿ B S N L ಸಿಮ್ಮಿಗೆ ಪೋರ್ಟ್ ಅನ್ನ ಮಾಡ್ಕೊಂಡಿದ್ದಾರೆ. ಮೊದಲು ಜಿಯೋ ಸಿಮ್ ಕಡಿಮೆ ರೇಟಿಗೆ ಇಲ್ಲಿ ಜನರಿಗೆ ಡಾಟಾವನ್ನ ಕೊಡ್ತಾ ಇತ್ತು. ಹಾಗಾಗಿ B S N L SIM ಅನ್ನ ಹೊಂದಿರುವವರು ಈ ಒಂದು ಜಿಯೋ ಸಿಮ್ಮಿಗೆ ಪೋರ್ಟ್ ಅನ್ನ ಮಾಡಿಕೊಂಡಿದ್ರು. ಜಿಯೋ ಒಳ್ಳೆ ಆಫರ್ ಅನ್ನ ಕೊಟ್ಟಿತ್ತು, ಒಳ್ಳೆ ಡಾಟಾವನ್ನ ಕೊಟ್ಟಿತ್ತು, ಹಾಗೆ ಗ್ರಾಮೀಣ ಪ್ರದೇಶದಲ್ಲಿ ಕೂಡ ಉತ್ತಮವಾದ ನೆಟ್ವರ್ಕ್ ಅನ್ನ ಕೊಟ್ಟು ಒಂದು ಒಳ್ಳೆಯ ರೀತಿಯಾದಂತಹ ಒಂದು ಸ್ಥಾನವನ್ನ ಪಡ್ಕೊಂಡಿತ್ತು. ಆವಾಗ B S N L ಆಗಿರ್ಬೋದು, ಏರ್ಟೆಲ್ ಆಗಿರಬಹುದು, ಇವುಗಳೆಲ್ಲ ತಮ್ಮ ಗ್ರಾಹಕರನ್ನ ಕಳ್ಕೊಂಡಿದ್ರು. ಜಿಯೋನ ಏನಾಗಿತ್ತು ಅಂತ ಹೇಳಿದ್ರೆ ಟಾಪ್ ಒನ್ ಆಗಿತ್ತು. ಇವಾಗ ಜಿಯೋ ಏನ್ ಮಾಡಿದೆ ಅಂತ ಹೇಳಿದ್ರೆ ಸಡನ್ ಆಗಿ ತನ್ನ ಒಂದು ಡಾಟಾಗಳ ಒಂದು ರೇಟ್ ಅನ್ನ ಜಾಸ್ತಿ ಮಾಡಿದೆ. ಹೀಗಿರುವಾಗ ಜನರಿಗೆ ಇದೊಂದು ದೊಡ್ಡನೆ ಹೊರೆ ಅಂತಾನೆ ಹೇಳ್ಬಹುದು. ಬಿ ಎಸ್ ಎನ್ ಎಲ್ನ ರೇಟ್ ಈಗ ಕಡಿಮೆ ಮಾಡಿರೋದ್ರಿಂದಾಗಿ ಜನರು ಎಲ್ಲರೂ ಕೂಡ ಇವಾಗ ಬಿ ಎಸ್ ಎನ್ ಎಲ್ಗೆ ಪೋರ್ಟ್ ಅನ್ನ ಮಾಡಿಕೊಂಡಿದ್ದಾರೆ. ಹಾಗೆ ಸಾಮಾಜಿಕ ಜಾಲತಾಣದಲ್ಲಿ ಜಿಯೋ ಬಯೋಕಾಟ್ ಅಭಿಯಾನ ಕೂಡ ಪ್ರಾರಂಭವಾಗಿತ್ತು. ಅಷ್ಟರ ಮಟ್ಟಿಗೆ ಜಿಯೋ ತನ್ನ ಒಂದು ದರಗಳನ್ನ ಇಲ್ಲಿ ಜಾಸ್ತಿ ಮಾಡಿತ್ತು. ಇದೇ ಸಂದರ್ಭದಲ್ಲಿ B S N L ಏನ್ ಮಾಡಿತ್ತಂತ ಹೇಳಿದ್ರೆ ಅಮರನಾಥ ಯಾತ್ರಿಕರಿಗೆ ವಿಶೇಷವಾಗಿ ನೂರ ತೊಂಬತ್ತಾರು ರೂಪಾಯಿಗಳಿಗೆ ಹೊಸ ಸಿಮ್ಮನ್ನ ನೀಡುವಂತಹ ಘೋಷಣೆಯನ್ನ ಕೂಡಿತ್ತು. ಇದು ಬಿ ಎಸ್ ಎನ್ ಎಲ್ಗೆ ಒಂದು ಪ್ಲಸ್ ಪಾಯಿಂಟ್ ಆಯಿತು. ಇಷ್ಟು ದಿನ ತನ್ನ ಹೆಸರನ್ನ ಕಳ್ಕೊಂಡಿರುವಂತಹ B S N L ಇವಾಗ ನಿಧಾನವಾಗಿ ಚೇತರಿಸ್ಕೊಳ್ತಾ ಇದೆ. ಗ್ರಾಹಕರಿಗೆ ಕಡಿಮೆ ಕಡಿಮೆ ದರದಲ್ಲಿ ಇವರು ಡಾಟಾವನ್ನ ಕೊಡ್ತಾ ಇದ್ದಾರೆ. ಕೇವಲ ಒನ್ ನೈಂಟಿ ನೈನ್ ರುಪೀಸಿಗೆ ಇವರು ಟೂ ಜಿ ಬಿ ಡಾಟಾವನ್ನ ಒಂದು ತಿಂಗಳಿಗೆ ಕೊಡ್ತಾ ಇದ್ದಾರೆ. ಇದು ತುಂಬಾನೇ ಕಡಿಮೆ ರೇಟ್ ಅಂತಾನೆ ಹೇಳ್ಬಹುದು. ಹಾಗೆ ಇನ್ನು ಹೊಸದಾಗಿ ಯಾರೆಲ್ಲ ಈ ಸಿಮ್ ಅನ್ನ ತಗೊಳ್ತಾ ಇದ್ದಾರೆ ಅಥವಾ ಸಿಮ್ಮಿಗೆ ಪೋರ್ಟ್ ಮಾಡ್ತಾ ಇದ್ದಾರೆ ಅವರಿಗೂ ಕೂಡ ಉತ್ತಮವಾದಂತಹ ಆಫರ್ಗಳನ್ನ ಇವಾಗ B S N L ನೀಡ್ತಾ ಇದೆ. ಆದ್ರೆ ಇವಾಗ ಬಿ ಎಸ್ ಎನ್ ಎಲ್ಗೆ ಒಂದು ಶಕ್ತಿಯನ್ನ ತುಂಬಲಿಕ್ಕೆ ಬಂದಿರುವಂತಹ ಒಂದು ಕಂಪನಿ ಅಂತ ಹೇಳಿದ್ರೆ ಟಾಟಾ ಕಂಪನಿ. ಇವಾಗ ಟಾಟಾ ಕಂಪನಿಯೊಂದಿಗೆ ಸೇರಿ ಈ B S N L company ತನ್ನ ಒಂದು ಜೀವವನ್ನ ಪಡ್ಕೊಂಡಿದೆ ಅಂತ ಹೇಳ್ಬಹುದು. ಇವಾಗ ಏನಾಗಿದೆ ಅಂತ ಹೇಳಿದ್ರೆ ಅಕ್ಟೋಬರ್ ತಿಂಗಳ ಎಂಡಿಗೆ ಎಲ್ಲಾ ಕಡೆ ಕೂಡ ಬಿ ಎಸ್ ಎನ್ ಎಲ್ನ ಫೋರ್ ಜಿ ನೆಟ್ವರ್ಕ್ ಸಿಗುವಂತಹ ಸಾಧ್ಯತೆಗಳು ಇದೆ. ಈ ನಿಟ್ಟಿನಲ್ಲಿ ತನ್ನ ಕೆಲಸವನ್ನ ಅತ್ಯಂತ ಚುರುಕಾಗಿ B S N L ಮತ್ತೆ ಟಾಟಾ ಎರಡೂ ಸೇರಿಕೊಂಡು ಈ ಒಂದು ಕಾರ್ಯವನ್ನ ನಡೆಸ್ತಾ ಇದ್ದಾವೆ. ಇದೇ ಸಂದರ್ಭದಲ್ಲಿ B S N L ಜನರಿಗೆ ಪೋರ್ಟ್ ಅಂತ ಟೈಪ್ ಮಾಡಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ ಒಂದು ಒಂಬತ್ತು ಸೊನ್ನೆ ಸೊನ್ನೆಗೆ ಸಂದೇಶ ಕಳಿಸಿ ಅಂತ ಬರೆದುಕೊಂಡಿದ್ದಾರೆ. ಈ ರೀತಿಯಾಗಿ ಮಾಡೋದ್ರಿಂದ ಕೂಡ ಸಿಮ್ ಏನಿದೆ ಅದು ಪೋರ್ಟ್ ಆಗಿ B S N L ಗೆ ಕನ್ವರ್ಟ್ ಆಗುತ್ತೆ. ಇದರ ಜೊತೆಗೆ ಮಾನ್ಸೂನ್ ಆಫರ್ ಅಂತ ಫೈಬರ್ ಬೇಸಿಕ್ ಪ್ಲಾನ್ ಆಗಿ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಆಫರ್ ಅನ್ನ ಘೋಷಿಸಿದ್ದು, ಮೊದಲ ತಿಂಗಳು ಉಚಿತವಾಗಿ ಡಾಟಾ ಇಲ್ಲಿ ಸಿಗುತ್ತೆ. ಎಲ್ಲ ಉನ್ನತ ಮಟ್ಟದ ಕಂಪನಿಗಳು ಮಾಸಿಕ, ತ್ರೈಮಾಸಿಕ, ವಾರ್ಷಿಕ ರೀಚಾರ್ಜ್ ಯೋಜನೆಗಳನ್ನ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚು ಮಾಡಿರೋದ್ರಿಂದ B S N L ಇವಾಗ ಎಲ್ಲಾ ರೀತಿಯಿಂದಲೂ ಕೂಡ ಅಫೋರ್ಡೇಬಲ್ ಅಂತಾನೆ ಹೇಳಬಹುದು. ನೀವು ಕೂಡ ಜಿಯೋ ಆಗಿರ್ಬೋದು, ಏರ್ಟೆಲ್ ಆಗಿರ್ಬೋದು, ಬೇರೆ ಸಿಮ್ ಅನ್ನ ಬಳಸ್ತಾ ಇದ್ರೆ ಖಂಡಿತ B S N L ಸಿಮ್ಮಿಗೆ ನೀವು ಪೋರ್ಟ್ ಆಗಬಹುದು. ಯಾಕಂತ ಹೇಳಿದ್ರೆ ಕಡಿಮೆ ರೇಟಿಗೆ ನೀವು ಹೆಚ್ಚಿನ ಒಂದು ಡಾಟಾವನ್ನ ನೀವು ಪಡ್ಕೊಳ್ಬಹುದು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದ್ರೆ ಪ್ರೀತಿಯಿಂದ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.